B B M P ಯಡವಟ್ಟಿನಿಂದಾಗಿ ವ್ಯಾಪಾರಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆರ್ಟಿ ನಗರದಲ್ಲಿ ಬಿಬಿಎಂಪಿ ಕಾಮಗಾರಿ ಎಫೆಕ್ಟ್ ಇದು. ವ್ಯಾಪಾರಸ್ಥರು, ಸಾರ್ವಜನಿಕರು ಈಗ ಸುಸ್ತೋ ಸುಸ್ತಾಗಿದ್ದಾರೆ. ಇದರಿಂದ ಫುಟ್ಪಾತ್ ಕಾಮಗಾರಿಗಾಗಿ ಅಂಗಡಿಗಳನ್ನ ಕ್ಲೋಸ್ ಮಾಡಿಸಲಾಗಿದೆ. ಒಂದ್ ತಿಂಗಳಿಂದ ಒಂದು ಕಿಲೋಮೀಟರ್ ವರೆಗಿನ ಅಂಗಡಿಗಳನ್ನ ಕ್ಲೋಸ್ ಮಾಡಿಸಲಾಗಿದೆ. ಅಂಗಡಿ ತೆರೆಯಲಾಗದೆ ವ್ಯಾಪಾರಸ್ಥರು ಕಂಗಾಲಾಗಿದ್ದಾರೆ. ಏಟಿ ಫೀಟ್ ರಸ್ತೆಯಲ್ಲಿ ಅಂಗಡಿಗಳೆಲ್ಲವೂ ಸಹ ಧೂಳುಮಯ ಆಗ್ತಾ ಇದೆ. ವಿಪರೀತ ಧೂಳಿನಿಂದಾಗಿ ಜನರ ಆರೋಗ್ಯದ ಮೇಲೆ ಸಹ ಪರಿಣಾಮ ಬೀರ್ತಾ ಇದೆ. ಸಂಜೆ ಹೊತ್ತಲ್ಲಿ ಟ್ರಾಫಿಕ್ ಜಾಮ್ನ ಕಿರಿಕಿರಿ ಬೇರೆ. ಅಂಗಡಿ ಓಪನ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ ವ್ಯಾಪಾರಸ್ಥರು. ಆದಷ್ಟು ಬೇಗ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಕೆಲವೊಂದು ಕಡೆ ಕಾಮಗಾರಿ ಬೇಗ ಆಗಲ್ಲ ಅನ್ನೋ ಆರೋಪಗಳು ಕೂಡ ನಮಗೆ ಕೇಳಿ ಬರುತ್ತೆ. ಆದರೆ ಇಲ್ಲಿ ಕಾಮಗಾರಿ ಆಗ್ತಾ ಇದ್ರೂ ಕೂಡ ಇಲ್ಲಿ ಜನರು ಸಮಸ್ಯೆಯಿಂದ ಪರದಾಡುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಸದ್ಯ ನೀವು ನೋಡ್ಬೋದು, ನಾನಿವಾಗ ಬೆಂಗಳೂರಿನ ಆರ್ ಟಿ ನಗರದಲ್ಲಿದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಕಾಮಗಾರಿ ನಡೀತಾ ಇದೆ, ಆದರೂ ಕೂಡ ಇಲ್ಲಿ ಜನರು ಒಂದು ಸಮಸ್ಯೆಯಿಂದ ಪರದಾಡುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಯಾಕಂತಂದ್ರೆ ಅಂಗಡಿ ಮುಂಗಟ್ಟುಗಳ ಮುಂದೆ ಇಲ್ಲಿ ಒಂದು ಫುಟ್ಪಾತನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಒಂದು ಕಳೆದ ಒಂದು ತಿಂಗಳಿನಿಂದಲೂ ಕೂಡ ಈ ಏರಿಯಾದಲ್ಲಿ ಒಂದು ಕಾಮಗಾರಿ ನಡೀತಾ ಇದೆ. ಆದರೆ ಒಂದು ತಿಂಗಳಿನಿಂದಲೂ ಕೂಡ ಇಲ್ಲಿ ನಮಗೆ ವ್ಯಾಪಾರ ಇಲ್ಲ ಅನ್ನೋ ಮಾತುಗಳು ಕೂಡ ಅಂಗಡಿ ಮಾಲೀಕರು ಇಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲ ಅಂಗಡಿಗಳು ನಾವು ಗಮನಿಸ್ಬೋದು, ಎಲ್ಲವೂ ಕೂಡ ಕ್ಲೋಸ್ ಅನ್ನ ಮಾಡಿ ಇಲ್ಲಿ ಹೋಗಿ ಹೋಗಿರುವಂತಹ ಪರಿಸ್ಥಿತಿ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಇಲ್ಲಿ ಬರ್ತಿರ್ತಕ್ಕಂತಹ ಧೂಳು ನಮಗೆ ಆಗ್ತಾ ಇಲ್ಲ ಅನ್ನೋ ಮಾತುಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಒಂದು ಫುಟ್ಪಾತ್ ಅನ್ನ ಏನ್ ನಿರ್ಮಾಣ ಮಾಡ್ತಾ ಇದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗಿ ಧೂಳು ಬರ್ತಾ ಇದೆ, ನಮಗೆ ವ್ಯಾಪಾರ ಮಾಡೋದಕ್ಕೆ ಆಗ್ತಾ ಇಲ್ಲ. ಒಂದ್ ಕಡೆ ಇಲ್ಲಿ ಕಾಮಗಾರಿ ನಡೀತಾ ಇದೆ, ಒಂದ್ ಕಡೆ ಅರ್ಧಕ್ಕೆ ನಿಂತು ಹೋಗಿದೆ ಅನ್ನೋ ಮಾತುಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಸೊ ಈ ಕಡೆ ಕೂಡ ನೋಡ್ಬೋದು, ಇಲ್ಲಿ ಫುಟ್ಪಾತ್ ನಲ್ಲಿ ಇರ್ತಕ್ಕಂತಹ ಇಲ್ಲಿ ಮಣ್ಣನ್ನ ತೆಗೆದುಕೊಂಡು ರಸ್ತೆ ಮೇಲೆ ಇಲ್ಲಿ ಚೆಲ್ಲಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಮತ್ತೆ ಒಂದ್ ಕಡೆ ರಸ್ತೆ ಮೇಲೆ ಚೆಲ್ಲಿರ್ತಕ್ಕಂತಹ ಮಣ್ಣಿನಿಂದ ಇಲ್ಲಿ ಟ್ರಾಫಿಕ್ ಸಮಸ್ಯೆಯು ಕೂಡ ಇಲ್ಲಿ ಉಂಟಾಗ್ತಾ ಇದೆ. ಸೊ ಆ ಕಡೆ ಕೂಡ ನೋಡ್ಬೋದು, ಅಂದ್ರೆ ದೊಡ್ಡ ದೊಡ್ಡ ಶೋರೂಮ್ಗಳು ಎಲ್ಲವೂ ಕೂಡ ಇಲ್ಲಿ ಬಾಗಿಲುಗಳನ್ನ ಮುಚ್ಚಿಕೊಂಡಿರ್ತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಆ ಪ್ರ ಕಂಪ್ಲೀಟ್ ಆಗಿ ನಾವು ಧೂಳಿನಲ್ಲಿಯೇ ಇಲ್ಲಿ ವ್ಯಾಪಾರ ಮಾಡಬೇಕು, ನಮಗೆ ಧೂಳಿನಿಂದ ಸಾಕಷ್ಟು ರೋಗ ರುಜಿನಗಳು ಬರ್ತಾ ಇವೆ ಅನ್ನೋ ಮಾತುಗಳನ್ನ ಇಲ್ಲಿ ಅಂಗಡಿ ವ್ಯಾಪಾರಿಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಆದ ಕಾರಣ ನಾವು ಯಾರೂ ಕೂಡ ಇಲ್ಲಿ ಅಂಗಡಿಗಳನ್ನ ಇಲ್ಲಿ ತೆಗಿತಾ ಇಲ್ಲ, ಆದಷ್ಟು ಬೇಗ ಇಲ್ಲಿಯ ಫುಟ್ಪಾತ್ ಕಾಮಗಾರಿಯನ್ನ ಮುಗಿಸ್ಕೊಡ್ಬೇಕು ಅನ್ನೋ ಮಾತುಗಳನ್ನ ಕೂಡ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ Nataraj, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.